ಈ ಹಾಡನ್ನು ರಚಿಸಿದವರು ಶ್ರೀ ಸೋದೆಯ ವಾದಿರಾಜ ಸ್ವಾಮಿಗಳು. ಇವರು ಶ್ರೀ ಹಯವದನ ಎಂಬ ಅಂಕಿತದಿಂದ ರಚನೆಗೈದಿದ್ದಾರೆ. ಈ ಹಾಡು ದೇವರ ಕುರಿತಾದ ಹಾಡು. ಆ ವಾದಿರಾಜರಿಗೆ ಆ ವಾದಿರಾಜರಿಗೆ ಒಲಿದು ಬಂದು ಸೋದೆಯ ಪುರದಲ್ಲಿ ನಿಂತ ಕುದುರೆ ಕುದುರೆ ಬಂದಿದೆ ಚಲ್ವ ಕುದುರೆ ಬಂದಿದೆ. ವಾದಿರಾಜರಿಗೆ ಒಲಿದು ಬಂದು ವಾದಿರಾಜರಿಗೆ ಒಲಿದು ಬಂದು ಸೋದೆಯ ಪುರದಲ್ಲಿ ನಿಂತ ಕುದುರೆ ಕುದುರೆ ಬಂದಿದೆ ಚಲ್ವ ಕುದುರೆ ಬಂದಿದೆ. ಮುಂಗಾಲು ಕೆದರಿ ಕುಣಿಯುವ ಕುದುರೆ ಮುಂಗಾಲು ಕೆದರಿ ಕುಣಿಯುವ ಕುದುರೆ ಹಿಂಗಾಲಿನಲ್ಲಿ ಅಸುರರ ವದೆವ ಕುದುರೆ ರಂಗನೆಂದರೆ ಸಲಹುವ ಕುದುರೆ ರಂಗನೆಂದರೆ ಸಲಹುವ ಕುದುರೆ ತುಂಗಹಯವದನಾನೆಂಬ ಕುದುರೆ ಕುದುರೆ ಬಂದಿದೆ ಚಲ್ವ ಕುದುರೆ ಬಂದಿದೆ. ವಾದಿರಾಜರಿಗೆ ಒಲಿದು ಬಂದು ವಾದಿರಾಜರಿಗೆ ಒಲಿದು ಬಂದು ಸೋದೆಯ ಪುರದಲ್ಲಿ ನಿಂತ ಕುದುರೆ ಕುದುರೆ ಬಂದಿದೆ ಚಲ್ವ ಕುದುರೆ ಬಂದಿದೆ. ಹಲ್ಲಣದೊಳಗೆ ನಿಲ್ಲದು ಕುದುರೆ ಹಲ್ಲಣದೊಳಗೆ ನಿಲ್ಲದು ಕುದುರೆ ಬೆಲ್ಲ ಕಡಲೆಯ ಮೆಲುವ ಕುದುರೆ ಬೆಲ್ಲ ಕಡಲೆಯ ಮೆಲುವ ಕುದುರೆ ಪುಲ್ಲಭವನಿಗೆ ಒಲಿದ ಕುದುರೆ ಚೆಲ್ವ ಹಯವದನೆಂಬ ಕುದುರೆ ಕುದುರೆ ಬಂದಿದೆ ಚಲ್ವ ಕುದುರೆ ಬಂದಿದೆ. ವಾದಿರಾಜರಿಗೆ ಒಲಿದು ಬಂದು ವಾದಿರಾಜರಿಗೆ ಒಲಿದು ಬಂದು ಸೋದೆಯ ಪುರದಲ್ಲಿ ನಿಂತ ಕುದುರೆ ಕುದುರೆ ಬಂದಿದೆ ಚಲ್ವ ಕುದುರೆ ಬಂದಿದೆ.
ಸುತ್ತಮುತ್ತಲಾಡುವ ಕುದುರೆ, ಸುತ್ತಮುತ್ತಲಾಡುವ ಕುದುರೆ, ಮತ್ತೆ ವಾದಿಯ ಗೆಲ್ಲುವ ಕುದುರೆ, ಮತ್ತೆ ವಾದಿಯ ಗೆಲ್ಲುವ ಕುದುರೆ, ಸುತ್ತಮುತ್ತಲಾಡುವ ಕುದುರೆ, ಮತ್ತೆ ವಾದಿಯ ಗೆಲ್ಲುವ ಕುದುರೆ, ಶತ್ರುಗಳೆಲ್ಲರ ಬಡಿವ ಕುದುರೆ, ಶತ್ರುಗಳೆಲ್ಲರ ಬಡಿವ ಕುದುರೆ, ತತ್ವಹಯವದನೆಂಬ ಕುದುರೆ, ಕುದುರೆ ಬಂದಿದೆ ಚಲ್ವ ಕುದುರೆ ಬಂದಿದೆ. ವಾದಿರಾಜರಿಗೆ ಒಲಿದು ಬಂದು, ವಾದಿರಾಜರಿಗೆ ಒಲಿದು ಬಂದು, ಸೋದೆಯ ಪುರದಲ್ಲಿ ನಿಂತ ಕುದುರೆ, ಕುದುರೆ ಬಂದಿದೆ ಚೆಲ್ವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚೆಲ್ವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚೆಲ್ವ ಕುದುರೆ ಬಂದಿದೆ.